નમસ્તે કુડો ઇન્ડિયા અને સુરતના દોસ્તો, હું અક્ષય કુમાર આવી રહ્યો છું સુરત ફરી એક બાર. જી हाँ, एक और बार अक्षय कुमार इंटरनेशनल कूडो टूर्नामेंट का 17th tournament लेकर 30 अक्टूबर 2025 को सूरत में। इस टूर्नामेंट में 32 राज्यों से 2000 से ज़्यादा कूडो एथलीट्स पार्टिसिपेट करेंगे। ये सिर्फ एक टूर्नामेंट नहीं, ये हमारे लिए एक सेलिब्रेशन है। तो आप सभी को, कूडो लवर्स, एथलीट्स और सपोर्टर्स को मैं इनवाइट कर रहा हूं, आइए ज़रूर सूरत में मिलते हैं। उस।
ಈಗ ಹೋಗ್ತಾ ಇರೋದು ನಾವು ಕೂಡೋ ನ್ಯಾಷನಲ್ ಚಾಂಪಿಯನ್ಶಿಪ್ಪಿಗೋಸ್ಕರ. ಗುಜರಾತ್ ಸೂರತಲ್ಲಿ ನಡೀತಾ ಇದೆ. ಅಲ್ಲಿ ನಮ್ಮ ಶಿಹಾನ್ ಅಕ್ಷಯ್ ಕುಮಾರ್ ಅವರು ಬರ್ತಾ ಇದ್ದಾರೆ. ನಮ್ಮ ಥ್ರೂಔಟ್ ಇಂಡಿಯಾದಿಂದ ಹೆಚ್ಚು ಕಡಿಮೆ 30 ರಾಜ್ಯದಿಂದ ಬರ್ತಾರೆ. 2000 ಮಕ್ಕಳು ಬರ್ತಾರೆ ಅಲ್ಲಿ ಎಲ್ಲ ಸೇರಿ. ನಾವು ಶಿವಮೊಗ್ಗದಿಂದ ಅಂತಲ್ಲ, ಕರ್ನಾಟಕ ಟೀಮ್ 113 ಮಕ್ಕಳು ಹೋಗ್ತಾ ಇದ್ದಾರೆ. ಫಸ್ಟ್ ಟೈಮ್, ಲಾಸ್ಟ್ ಟೈಮ್ 112 ಹೋಗಿದ್ದೀವಿ ಫೈನಲ್. ಈ ಸತಿ 113 ಹೋಗ್ತಾ ಇದ್ದೀವಿ. ಸೊ ಅಲ್ಲಿಂದ ನಮ್ಮ ಎಲ್ಲ ಮಕ್ಕಳು ಗೆಲ್ಲಿ ಅಂತ ಎಲ್ಲರೂ ದೇವ್ರ ಹತ್ರ ಬೇಡ್ಕೊಳ್ಳಿ. ಹೋಗಿರೋ ಮಕ್ಕಳು ಎಲ್ಲರೂ ಮೆಡಲ್ ತರಲಿ ಅಂತ. ಕಷ್ಟ ಇದೆ, ಆದರೂ ಕೇಳ್ಕೊಳ್ಳಿ ಎಲ್ಲರೂ. ಸೊ ನಾವೆಲ್ಲ ಅಫಿಷಿಯಲ್ಸ್ ಹೋಗ್ತಾ ಇದ್ದೀವಿ. ನಾವು ಟೋಟಲ್ 9 ಮೆಂಬರ್ಸ್ ಹೋಗ್ತಾ ಇದ್ದೀವಿ ಅಫಿಷಿಯಲ್ಸ್. ಇನ್ನು ಕೆಲವೊಬ್ಬರು ಫ್ಲೈಟಲ್ಲಿ ಹೋಗಿದ್ದಾರೆ. ಸೊ ಮಕ್ಕಳೆಲ್ಲ ಹತ್ತಿದ್ದಾರೆ. ಇದು ಗುಜರಾತಿಗೆ ಟ್ರೈನು ಮತ್ತು ಫ್ಲೈಟು ಬುಕ್ ಮಾಡೋಕ್ಕಾಗಲ್ಲ 113 ಜನಕ್ಕೆ. ಹಾಗಾಗಿ ಅನಿವಾರ್ಯ ಬಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. 24 ಅವರ್ಸ್ ಜರ್ನಿ ಇದೆ. ನಾವು ನಾಳೆ ರೀಚ್ ಆಗ್ತೀವಿ ಅಲ್ಲಿ. ನಾಳೆ ರೀಚ್ ಆದಮೇಲೆ ನಮ್ಮದೆಲ್ಲ ಪೂರ್ತಿ ಎಂಟ್ರೀಸ್ ಎಲ್ಲ ನಡೀತೆ. ಅದಾದ ನಂತರ 3 ಕಾಂಪಿಟೇಷನ್ ನಡೀತೆ ಇಲ್ಲಿ. ಒಂದು ಫೆಡ್ರೇಷನ್, ಇದು ನ್ಯಾಷನಲ್ ಟೂರ್ನಿಮೆಂಟ್ ಅಂತ ನಡೆಯುತ್ತೆ. ನಂತರ ಅದು 25, 26 ನಡೆಯುತ್ತೆ. 27, 28ಗೆ ಫೆಡರೇಷನ್ ಕಪ್ ನಡೆಯುತ್ತೆ. ಆಮೇಲೆ ಲಾಸ್ಟಿಗೆ ಅಕ್ಷಯ್ ಕುಮಾರ್ ಇಂಟರ್ನ್ಯಾಷನಲ್ ಕಾಂಪಿಟೇಷನ್ ನಡೆಯುತ್ತೆ. ಇಂಟರ್ನ್ಯಾಷನಲ್ ಅಂದರೆ ಫಾರಿನರ್ಸ್ ಬಂದಿರ್ತಾರೆ. ಅದು ಪ್ಯೂರ್ ಇಂಟರ್ನ್ಯಾಷನಲ್ ಅಂತ ಆಗುತ್ತೆ. ಅದು ಫ್ರೀ ಆಫ್ ಕಾಸ್ಟ್ ಆಗುತ್ತೆ. ಅದು ಫ್ರೀ ಆಫ್ ಕಾಸ್ಟ್ ಯಾಕಾಗುತ್ತೆ ಅಂತಂದರೆ ಅಕ್ಷಯ್ ಕುಮಾರ್ ಅದ್ರ ಪೂರ್ತಿ ಖರ್ಚು ಕೊಡ್ತಾರೆ. ಈಗ ನಾವೇನು ಖರ್ಚು ವೆಚ್ಚ ಮಾಡ್ಕೊಂಡು ಹೋಗ್ತಿದ್ದೋ ನ್ಯಾಷನಲ್ ಲೆವೆಲ್ಗೆ ಮತ್ತು ಫೆಡರೇಷನ್ ಕಪ್ಪಿಗೆ ನಾವು ಫೀಸ್ ಕಟ್ಟಿದ್ವಿ. ಅದನ್ನು ಅಕ್ಷಯ್ ಕುಮಾರ್ ಇಂಟರ್ನ್ಯಾಷನಲ್ ಆಗೋದು ಕಂಪ್ಲೀಟ್ ಫ್ರೀ ಆಗುತ್ತೆ. ಆಮೇಲೆ ಜೊತೆಗೆ ಅಲ್ಲಿ ಅಕ್ಷಯ್ ಕುಮಾರ್ ಅವ್ರು ಬರ್ತಾರೆ. ಆಮೇಲೆ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ನಡೀತೆ ಅವ್ರ ಕೇವಲ. ಆಮೇಲೆ ಅಕ್ಷಯ್ ಕುಮಾರ್ ಇಂಟರ್ನ್ಯಾಷನಲ್ಗೆ ಈ ಸತಿ ಮಿನಿಸ್ಟ್ರಿಂದ ಅಪ್ರೂವಲ್ ಸಿಕ್ಕಿದೆ. ಪಕ್ಕ ಪಕ್ಕ ಅಪ್ರೂವಲ್ ಸಿಕ್ಕಿದೆ. ಹೋಗಿರೋ ಮಕ್ಕಳಿಗೆ ಎಲ್ರಿಗೂ 6ನೇ ಕ್ಲಾಸಿಂದ 10ನೇ ಕ್ಲಾಸ್ ಮಕ್ಕಳು ನಮ್ಮ ಹತ್ರ ಜಾಸ್ತಿ ಇದೆ. ಅಷ್ಟು ಮಕ್ಕಳಿಗೆ ಹೆಚ್ಚು ಕಮ್ಮಿ 80 ಮೆಂಬರ್ಸ್ ಆಗ್ತಾರೆ, 80-85 ಮೆಂಬರ್ಸ್ ಆಗ್ತಾರೆ. ಅಷ್ಟು ಮಕ್ಕಳಿಗೆ 10,000 ರೂಪಾಯಿ ವಿದ್ಯಾರ್ಥಿ ವೇತನ ಅಂತ ಹೇಳ್ಬಿಟ್ಟು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಕೊಡ್ತಾರೆ. ಅದೆಲ್ಲ ಪಡಿತಾರೆ. ಅದಾದ ನಂತರ ಯಾರು ಫಸ್ಟ್ PU, second PUC, 10ತಲ್ಲಿದ್ದಾರೆ ಆ ಮಕ್ಕಳಿಗೆ CET sports quota ಸಿಗುತ್ತೆ. ಆದ ನಂತರ ಫಸ್ಟ್ PUCಯಿಂದ ಎನಿ ಡಿಗ್ರಿವರೆಗೂ ದೊಡ್ಡವರೆಲ್ಲ ಬರ್ತಾಯಿದ್ದಾರೆ. ಡಿಗ್ರಿನವರಿಗೆಲ್ಲ ಫೀಸ್ ರಿಯಂಬರ್ಸ್ಮೆಂಟ್ ಆಗುತ್ತೆ.
ಅಪ್ ಟು 50,000ವರೆಗೂ ಫೀಸ್ ರಿಯಂಬರ್ಸ್ಮೆಂಟ್ ಆಗುತ್ತೆ. ಇದೆಲ್ಲ ಯಾಕಾಗ್ತಾದೆ ಅಂತಂದರೆ, ಈ ಕೂಡೋಗೆ ಭಾರತ ಸರ್ಕಾರ ಮಾನ್ಯತೆ ಸಿಕ್ಕಿದೆ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾವು 5 ಇಯರ್ಸಿಂದ ನಾವು ಪ್ರಯತ್ನ ಪಡ್ತಾಯಿದ್ವಿ, ಎಲ್ಲ ಡಾಕ್ಯುಮೆಂಟ್ಸ್ ಮೂವ್ ಮಾಡಿದ್ವಿ. ಸದ್ಯದಲ್ಲಿ ನಮಗೆ ರಾಜ್ಯ ಮಟ್ಟ ಮಾನ್ಯತೆ ಸಿಗುತ್ತೆ. ಮಾನ್ಯತೆ ಸಿಕ್ಬಿಟ್ರೆ ಇನ್ನೂ ಬೇರೆ ಬೇರೆ ರೀತಿ ಬೆನಿಫಿಟ್ ಸಿಗುತ್ತೆ ಮಕ್ಕಳಿಗೆ, ಗೌರ್ಮೆಂಟಿಂದ ಬೇರೆ ಬೇರೆ ಸೌಲಭ್ಯಗಳು ಸಿಗುತ್ತೆ ಮಕ್ಕಳಿಗೆ. ಅದನ್ನು ಹೇಳ್ತಾ ನಾನು ಈ ಕಾಂಪಿಟೇಷನ್ಗೆ ಹೋಗ್ತಾ ಇದ್ದಕ್ಕೆ ಎಲ್ಲರ ಹತ್ರ ಬೇಡ್ಕೊಳ್ತೀನಿ, ನಮ್ಗೆ ಒಳ್ಳೇದಾಗಲಿ ಅಂತ, ಶುಭವಾಗಲಿ ಅಂತ ಎಲ್ಲ ಕೇಳ್ಕೊಳ್ಳಿ. ಕೇಳ್ಕೊತಾ ನಾನು ಈ ಮಾತು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ. ನಾವು ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂತಂದರೆ, ಗೇಮಿಗೆ ಇದು learn Kudo, love Kudo, live Kudo. So ಇದನ್ನು ನಾವು ಗೇಮನ್ನು ಲೈಫ್ ಟೈಮ್ ಇದೇ ಮಾಡ್ತೀವಿ. ಇದೇ ಮಾಡ್ತಾ ಇದನ್ನು ಹೇಳ್ತಾ ನಾವು ಮಾತು ಮುಗಿಸ್ತೀವಿ. ಜೈ ಹಿಂದ್.
ಕರ್ನಾಟಕ ಟೀಮಿಂದ ಹೋಗ್ತಾ ಇದ್ದೀವಿ ಕೂಡೋ ಕಾಂಪಿಟೇಷನ್ಗೆ, ಕೂಡೋ ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ಗೆ. ಇಲ್ಲಿಂದ ಗುಜರಾತ್ ಸೂರತ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಅಕ್ಷಯ್ ಕುಮಾರನ್ನ ನೋಡ್ತೀವಿ. ಮತ್ತು ಎಲ್ಲ ಮೂರು ಕಾಂಪಿಟೇಷನಲ್ಲಿ ಕರ್ನಾಟಕ ಟೀಮವರು ಆಲ್ಮೋಸ್ಟ್ ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೋ ಅಷ್ಟು ಮೆಡಲ್ ಗೆದ್ಕೊಂಬರೋಣ ಅಂತ, ಕರ್ನಾಟಕಕ್ಕೆ ನಾವು ಪ್ರೌಡ್ ಫೀಲ್ ಮಾಡಿಸ್ಬೇಕು ಅಂತೇಳಿ ಹೋಗ್ತಾ ಇದ್ದೀವಿ. ನಮಗೆ ನಮ್ಮ ಕರ್ನಾಟಕ ಸ್ಟೇಟನ್ನು ರೆಪ್ರೆಸೆಂಟ್ ಮಾಡೋಕ್ಕೆ ನಮಗೆ ಇವಾಗ ಸಿಗ್ತಾ ಇದೆ ಆಪರ್ಚುನಿಟಿ. ನಾವು ಅದನ್ನು ರೆಪ್ರೆಸೆಂಟ್ ಮಾಡಿ ನಾವು ಮೆಡಲ್ ಗೆದ್ಕೊಂಬರ್ಬೇಕು ಅಂತ ಹೇಳಿ ನಮಗೆ ಕರ್ಕೊಂಡು ಹೋಗ್ತಿದ್ದಾರೆ ನಮ್ಮ ಕೋಚಸ್ಸು, ನಮ್ಮ ಪೇರೆಂಟ್ಸ್ ಎಲ್ಲ ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ ಕರ್ಕೊಂಡು ಹೋಗೋಕ್ಕೆ, ಹೋಗಿ ಬರೋದಕ್ಕೆ. ಆಮೇಲೆ ನಮ್ಮ ಕೋಚಸ್ ಎಲ್ಲ ನಮಗೆ ಎಲ್ಲ ಹೇಗೆ ನಾವು ಮಾಡಬೇಕು, ಹೇಗೆ ಮಾಡಬೇಕು, ಏನು ಫೈಟ್ ಆಡಬೇಕು, ಅದನ್ನೆಲ್ಲ ನಮಗೆ ಹೇಳಿ ಹೆಲ್ಪ್ ಮಾಡಿ ನಮಗೆ ಪ್ರಾಕ್ಟೀಸ್ ಮಾಡಿಸಿ ಮೆಡಲ್ ಗೆದ್ಕೊಂಬರಲಿ ಅಂಥೇಳಿ ನಮಗೆ ಲೈಕ್ ಎಲ್ಲ ಆಪರ್ಚುನಿಟಿ ಸಪೋರ್ಟು ಎಲ್ಲ ಕೊಡ್ತಿದ್ದಾರೆ. ನಾವು ಅದನ್ನು ಮಾಡಬೇಕು, ನಮ್ಮ ಮೆಡಲ್ ಗೆದ್ಕೊಂಬರ್ಬೇಕು. ಟೋಟಲ್ ಕರ್ನಾಟಕದಿಂದ 113 ಜನ ಹೋಗ್ತಾ ಇದ್ದೀವಿ. ಎಲ್ಲರೂ ಮೆಡಲ್ ಗೆದ್ಕೊಂಬರ್ಬೇಕು ಅಂತ ಎಲ್ಲರೂ ಆಶಿಸ್ತಿದ್ದಾರೆ. ಮೆಡಲ್ ಗೆದ್ದಿಲ್ಲ ಅಂದರೆ ಅಟ್ಲೀಸ್ಟ್ ನಮ್ಮ ಬೆಸ್ಟ್ ಆಡಿ, ಪಾರ್ಟಿಸಿಪೇಟ್ ಮಾಡಿ ಬೆಸ್ಟ್ ಆಡಿ ಬರಬೇಕು ಅಂತ ಎಲ್ಲ ಯೋಚನೆ ಮಾಡಿದ್ದೀವಿ. Thank you. ನಮ್ಮ ಹೆಸರು ನಿಖಿತಾ ಎನ್ ಉಪಾಧ್ಯಾಯ ಅಂತ.
ಸೂರತ್ ಜಲೆ ಜಲೆ.
ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ. ಈ ಸಲ ಕಪ್ ನಮ್ದೇ. ಈ ಸಲ ಕಪ್ ನಮ್ದೇ.
ಬರಪ್ಪ, ಇಲ್ಲ ಇಲ್ಲ, ಬನ್ನಿ ಇಲ್ಲಿ ಬನ್ನಿ. ಕೋಚಸ್ ಕೋಚಸ್ ಬನ್ನಿ ಎಲ್ಲ ಕೋಚಸ್ ಕೋಚಸ್ ಅಂಬೇಡ್ಕರ್.
ಅಣ್ಣ, ಹಿಂದೆ ಬರ್ರಿ ಅಣ್ಣ.
ಬಾಯ್ ಬಾಯ್ ಬಾಯ್.
ಸೂರಜ್ ಜಲೆ ಜಲೆ. ಈ ಸಲ ಕಪ್ ನಮ್ದೇ. ಈ ಸಲ ಕಪ್ ನಮ್ದೇ. ಈ ಸಲ ಕಪ್ ನಮ್ದೇ. ಈ ಸಲ ಕಪ್ ನಮ್ದೇ.
ಬರಪ್ಪ, ಇಲ್ಲ ಇಲ್ಲ, ಬನ್ನಿ ಇಲ್ಲಿ ಬನ್ನಿ. ಕೋಚಸ್ ಕೋಚಸ್ ಬನ್ನಿ ಎಲ್ಲ ಕೋಚಸ್ ಕೋಚಸ್ ಅಂಬೇಡ್ಕರ್.
ಅಲ್ಲ, ಇರ್ಲಿ, ಗಣೆ ಊರ್ ಬಗ್ಗೆ ಎಲ್ಲ ಒಂದು ಪ್ರಾರ್ಥನೆ ಹೇಳು.
ಇಲ್ಲ, ಏ ಇರ್ಲಿ ಬಿಡಿ ಸರ್.
ಎಲ್ಲರಿಗೂ ಶುಭೋದಯ. ನಾವು ಚಿತ್ರದುರ್ಗದವರು, ಕವಿತಾ ಮತ್ತು ವೀರೇಶು. ನಮ್ಮ ಮಗ ವಿವಾನ್ ಅಂದ್ಬಿಟ್ಟು 8ನೇ ಕ್ಲಾಸು, ರಾಮಕೃಷ್ಣ ವಿದ್ಯಾಲಯದಲ್ಲಿ ಸಾಗರದಲ್ಲಿ MN ಹಳ್ಳಿಯಲ್ಲಿ ಓದ್ತಾ ಇದ್ದಾನೆ. ಈಗ ಕೂಡೋ ಕಾಂಪಿಟೇಷನ್ಗೆ ಸೇರ್ಕೊಂಡಿದ್ದಾನೆ. ಅವನು ಸ್ಟೇಟ್ ಲೆವೆಲ್ ಮೊನ್ನೆ ಪಾರ್ಟಿಸಿಪೇಟ್ ಮಾಡಿ ಸ್ಟೇಟ್ ಲೆವೆಲಲ್ಲಿ ಸರ್ಟಿಫಿಕೇಟ್ ಎಲ್ಲ ತೊಗೊಂಡಿದ್ದಾನೆ. ಈಗ ಇಂಟರ್ನ್ಯಾಷನಲ್ ಲೆವೆಲ್ ಹೋಗ್ತಾ ಇದ್ದಾನೆ. 130 ಜನ ಹೊರಟಿದ್ದಾರೆ ಎಲ್ಲರೂ. ಸರ್ ಎಲ್ಲರೂ ಕರ್ಕೊಂಡೋಗ್ತಾರೆ, ಶಬೀರ್ ಸರು, ಅವ್ರಿಗೊಂದು ಧನ್ಯವಾದಗಳು. ನಮ್ಮ ಮಕ್ಕಳನ್ನೆಲ್ಲ ಇದಕ್ಕೆ ಕಾಂಪಿಟೇಷನ್ಗೆ ತೊಗೊಂಡೋಗ್ತಾ ಇರೋದಕ್ಕೆ ನಮಗೆ ಭಾಳ ಖುಷಿ ಆಗ್ತಾಯಿದೆ. ನಾವು ಚಿತ್ರದುರ್ಗದಿಂದ ಬಂದು ಬೆಳಗ್ಗೆ ಬಂದು ಇಲ್ಲೆಲ್ಲ ಅವನ್ನೆಲ್ಲ ಕಳಿಸ್ಕೊಡ್ತಾ ಇದ್ದೀವಿ. ಎಲ್ಲರೂ ಇವಾಗ ಹೊರಟಿದೆ ಬಸ್ಸು. ಎಲ್ಲ ಹೋದವರು ಎಲ್ಲ 1ನೇ ತಾರೀಕು, ನವಂಬರ್ 1ನೇ ತಾರೀಕು ಬರ್ತಾ ಇದ್ದಾರೆ. ಎಲ್ಲರಿಗೂ ಶುಭವಾಗಲಿ.
ಸುಮಾರು 5 ದಿನ ಕಾಂಪಿಟೇಷನ್. ಫಸ್ಟು ಒಂದು ಕಾಂಪಿಟೇಷನ್ ನಡೆಯುತ್ತೆ ಅಂತ ಹೇಳಿದ್ರು. ಮತ್ತು ನೆಕ್ಸ್ಟ್ ಒಂದು 2 ಡೇಸ್ ಗ್ಯಾಪ್ ಆದಮೇಲೆ ಮತ್ತೆ ಇನ್ನೊಂದು ಗೇಮ್ ನಡೆಯುತ್ತೆ ಅಂತ ಹೇಳಿದ್ರು. ಆಮೇಲೆ ನೆಕ್ಸ್ಟ್ ಅಕ್ಷಯ್ ಕುಮಾರ್ ಅವರ ಜೊತೆಗೆ ಒಂದು ಫಂಕ್ಷನ್ ನಡೆಯುತ್ತೆ ಅಂತ ಕೂಡ ಹೇಳಿದ್ದಾರೆ. ನಮಗೂ ಕೂಡ ತುಂಬಾ ವೇಟ್ ಮಾಡ್ತಾಯಿದ್ದೀವಿ ಮಕ್ಕಳದೆಲ್ಲ ಪ್ರೋಗ್ರಾಮ್ ನೋಡೋಕ್ಕೆ. ಅದು ನಾವು ಆನ್ಲೈನ್ ಏನೋ ಬಿಡ್ತೀವಿ ಅಂತ ಹೇಳಿದ್ದಾರೆ, ಕಳಿಸ್ತೀವಿ ಯೂಟ್ಯೂಬ್ದು ಲಿಂಕ್ ಅಂತ ಹೇಳಿದ್ದಾರೆ. ಎಲ್ಲ ಮಕ್ಕಳಿಗೂ ನಾವು ಆಲ್ the best ಹೇಳ್ತಾ ಇದ್ದೀವಿ. Thank you Shabbir ಸರ್ಗೆ. Thank you, thank you. Kavitha Veeresh.